ಎಲ್ಲ ನನ್ನ ಸಜ್ಜನ ಬಂಧುಗಳಿಗೆ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಿಮ್ಮೆಲ್ಲರ ಜೊತೆ ಮಾತಾಡೋದಂದರೆ ಮನಸ್ಸಿಗೆ ಏನೋ ಒಂದು ರೀತಿ ಖುಷಿ. ಭಾವ ತುಂಬಿದ ಪದಗಳಿಗೆ ಜೀವ ತುಂಬುತ್ತಾ ನಿಮ್ಮೆಲ್ಲರ ಮನಸ್ಸನ್ನು ಗೆಲ್ಲೋದು ತುಂಬ ಸಂತೋಷದ ವಿಷಯ. ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಎಪ್ಪತ್ತೈದು ವರ್ಷದ ಒಂದು ಅಜ್ಜಿ ನನ್ನ ಮಾತುಗಳಿಂದ ಬದಲಾಗ್ತಿದ್ದಾರೆ, ನನ್ನ ಮಾತುಗಳು ಅವರಿಗೆ ಸ್ಫೂರ್ತಿ. ಫೇವ್ರೇಟ್ ಯಾರು ಕೇಳಿದರೆ ಎ ಕೆ ಶೆಟ್ಟಿ ನಡೂರ್ ಅಂತ ಹೇಳಿದರು. ಒಂದು ಏನೋ ಒಂಥರ ಮನಸ್ಸಿಗೆ ಖುಷಿ ನೋಡಿ.
ಇನ್ನೊಂದು ನನಗೆ ಸ್ಫೂರ್ತಿ ಎ ಕೆ ಶೆಟ್ಟಿ ನಡೂರ್ ಕೇಳಿ ಹೇಗೆ ನೀವು ಮುಂದುವರಿಬೋದು ಅಂತ ಹೇಳ್ತೀನಿ.
ನಾ ಪ್ರತಿ ಬಾರಿಯೂ ಯೋಚನೆ ಮಾಡ್ತಿರ್ತೀನಿ, ನಾನು ಒಳ್ಳೆಯವನೋ ಕೆಟ್ಟವನೋ ಗೊತ್ತಿಲ್ಲ, ನಾನು ಒಳ್ಳೆಯವನೋ ಕೆಟ್ಟವನೋ ನನಗೆ ಈಗಲೂ ಗೊತ್ತಿಲ್ಲ. ಆದರೆ ಒಂದೊಂದು ಸತ್ಯ, ನನ್ನ ಮಾತುಗಳು ಯಾವತ್ತೂ ಕೆಟ್ಟದಾಗಿಲ್ಲ. ನನ್ನ ಮಾತು.